నువ్వు బాగుండాలంటే సొసైటీ బాగుండాలి, తరాలు బాగుండాలంటే సిస్టమ్ బాగుండాలి. దానికి ఎవరు అడ్డొచ్చినా నో లాస్, నో రూల్స్.
ಈ ರಣಧೀರನಿಗೆ ಕೋಪ ಬಂದರೆ ಮೇಲಿರುವ ಸೂರ್ಯನಿಗಿಂತ ಬಲು ಬಿಸಿಯಾದ ತಾಪವನ್ನು ಬೀರುವನು ಶತ್ರುಗಳ ಮೇಲೆ. ಆದರೆ ಏನು ಮಾಡುವುದು, ನನಗೆ ಇದುವರೆಗೂ ಯಾರು ಎದುರಾಕಿಕೊಂಡಿಲ್ಲ ಕೊಂಡಿಲ್ಲ ಎದುರಾಕಿಕೊಳ್ಳುವುದೂ ಇಲ್ಲ. ಈ ರಣಧೀರನಿಗೆ ಕೋಪ ಬಂದರೆ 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 ನನಗೆ ಭೀಮನಾಗೆ ಶಕ್ತಿ, ಕೃಷ್ಣನಾಗೆ ಯುಕ್ತಿ, ದುರ್ಯೋಧನನಾಗೆ ದುರಹಂಕಾರ, ಶಕುನಿಯಾಗೆ ಚಮತ್ಕಾರ, ಎಲ್ಲವನ್ನು ಬಲ್ಲ ಈ ಜಗಮಲ್ಲ ಮಲ್ಲ.
ಏನ್ರಿ ಸಾವ್ಕಾರ ಬರ ಕೇಳ ಏನಾಕಿರ್ಬೇಕು? ಆ ಕಾವ್ಯಮ್ಮನ ಕೈಯ ಕೆಳಕಿರ್ಬೇಕು. ಆ ರಾಗಿ ಗದ್ದೆ ನೋಡಿದ್ರೆ ನೀರ್ ಕಟ್ಟೋ ಮಂದಿ ಯಾರು ಇಲ್ಲ ನೋಡ್ರಿ. ಆ ರಾಣಿ ಕೆರೆ ನೋಡಿದ್ರೆ ಆ ನಮ್ ಬಿ ಫಾರ್ಮ್ ಅವ ಕರಿ ಕರಿ ಹೋಗೋದು, ಒಂದ್ ನೈಂಟಿ ಒಯ್ಯೋದು, ಅಲ್ಲೋಗಿ ಒಯ್ಯೋದು. ಅದಕ್ಕೆ ಆ ರಾಣಿ ಕೆರೆನೇ ತುಂಬ ಹರಿಯಾಕ ಹತ್ಬಿಟ್ಟೈತಿ. ಇನ್ನ ನಮ್ ಮೂರ್ತ್ ಮಾವ ಇದ ನೋಡ್ರಿ, ಮೂರ್ತ್ ಮಾವನ್ ಪಂಪ್ ಸೆಟ್ ಬರೇ ಇಳ್ಸೋದು ಎತ್ತದೇ ಆಯ್ತು. ಇಳ್ಸಿ ಎತ್ತಿ ಇಳ್ಸಿ ಎತ್ತಿ ಪಂಪ್ ಸೆಟ್ಟೇ ಮಂಡಾಗ್ಬಿಟ್ಟೈತ್ ಕಣ್ರಿ. ಬೇರೆಯವ್ರ ಮನೆ ವಿಚಾರ ನಮಗೆ ಯಾಕ? ಬೇರೆಯವ್ರ ಮನೆ ಕೆಂಡ ನಮ್ ಕಣ್ಣಿಗೆ ತಾನೇ ಹಾರೋದು.
ಹೇ ಗುಲ, ಏನು ಯೋಚನೆ ಮಾಡುತ್ತಿದ್ದೀಯಾ?
ಏನ್ರಿ ಸಾವ್ಕಾರ, ಅದೇ ಏನೋ ವಿಷಯ ಐತಂತ ಹೇಳಿದ್ರಲ್ಲ, ಅದಕ್ಕೆ ಬಂದಿ ನೋಡ್ರಿ.
ಹೋಗಿ ಕಾವ್ಯಳನ್ನು ನಾ ಹೇಳಿದೆ ಎಂದು ಇಲ್ಲಿಗೆ ಬರ ಹೇಳು.
ಓಹೋ, ಇಲ್ಲೈತ್ ನೋಡಪ್ಪ ಸಮಾಚಾರ. ಓಡ್ರಿಗೂ ಬಲಿಪಿಗೂ ಇಲ್ಲೈತಿ ಕಲೆಕ್ಷನ್. ನಾನ್ ಕೊಟ್ರೆ ಈ ಬಡ್ಡಿ ಮಗು ಅಂಟ್ಕೊಳತ್ತೆ, ಇಲ್ಲ ಅಂದ್ರೆ ಟಸಕ್. ಆಯ್ತ್ರಿ ಸಾವ್ಕಾರ, ನಿನಗೂ ಹುಡುಗಿ ಬೇಕಂದಂಗ ಆಯ್ತ್ ಮಗನ. ಆಯ್ತ್ರಿ ಸಾವ್ಕಾರ, ಹಿಂಗಾಗಿ ಹಂಗ್ ಕಳ್ಸ್ಬಿಟ್ ನೋಡ್ರಿ.
ನೀರ್ ನೀರು.